ಪರಿಸರ ದಿನದ ಅಂಗವಾಗಿ karnataka rakshana videky ತೋವಿನಕೆರೆ ಮತ್ತು ತೋವಿನಕೆರೆ ಗ್ರಾಮ ಪಂಚಾಯಿತಿ ವತಿಯಿಂದ ಗಿಡ ನೆಟ್ಟು ನೆಟ್ಟವರ ಬೆನ್ನು ತಟ್ಟು, ಗಿಡ ನೆಡಿ ಮರ ಬೆಳೆಸಿ ಅಭಿಯಾನಕ್ಕೆ ಚಾಲನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಪರಿಸರ ಕಾಳಜಿಯನ್ನು ಮರೆತು ಗಿಡ ನೆಡುವುದನ್ನು ಬಿಟ್ಟು ಬಿಟ್ಟಿದ್ದೇವೆ. ಆದ ಕಾರಣ ಈ ವರ್ಷದ ಬಿರುಬಿಸಿಲಿಗೆ ಎಲ್ಲರೂ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮನುಷ್ಯರು ಗಿಡ ನೆಡುವುದಿರಲಿ, ನೆಟ್ಟ ಗಿಡವನ್ನು ಕಡಿಯುವುದೇ ಜಾಸ್ತಿಯಾಗಿದೆ. ಇಂತಹ ಸನ್ನಿವೇಶದಲ್ಲಿ ಗ್ರಾಮ ಪಂಚಾಯಿತಿ ತೋವಿನಕೆರೆ ಮತ್ತು karnataka rakshana videky ತೋವಿನಕೆರೆ ಸಹಯೋಗದಲ್ಲಿ ಪರಿಸರ ದಿನದ ಅಂಗವಾಗಿ ಗಿಡಗಳನ್ನು ನೆಟ್ಟು ಬೇರೆಯವರಿಗೆ ಮಾದರಿಯಾಗಿದೆ. ನಾಳೆ ವಿಶ್ವ ಪರಿಸರ ದಿನದ ಅಂಗವಾಗಿ ಗಿಡ ನೆಟ್ಟು ನೆಟ್ಟವರ ಬೆನ್ನು ತಟ್ಟು ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ದೊರಕಿತು. ವಿಶ್ವ ಪರಿಸರ ದಿನದ ಅಂಗವಾಗಿ karnataka rakshana videky ತೋವಿನಕೆರೆ ಮತ್ತು ಗ್ರಾಮ ಪಂಚಾಯಿತಿ ತೋವಿನಕೆರೆ ಹಾಗೂ CSG ಪಾಳ್ಯ ಶಾಲಾ ಶಿಕ್ಷಕರು ಮತ್ತು ಸಾರ್ವಜನಿಕರ ವತಿಯಿಂದ ಗಿಡ ನೆಡಿ ಮರ ಬೆಳೆಸಿ, ಗಿಡ ನೆಟ್ಟು ನೆಟ್ಟವರ ಬೆನ್ನು ತಟ್ಟು ಅಭಿಯಾನಕ್ಕೆ ಚಾಲನೆ ಕೂಡ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತೋವಿನಕೆರೆ karnataka rakshana videky ಅಧ್ಯಕ್ಷರು ರಘುನಂದನ್ TR, Vinay, Shashi, Govindaraju ಮತ್ತು ಗ್ರಾಮ ಪಂಚಾಯಿತಿಯ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ ಲಿಂಗರಾಜುರವರು, ಬಿಲ್ ಕಲೆಕ್ಟರ್ ಕಾಂತರಾಜ್, CSC ಪಾಳ್ಯ ಗ್ರಾಮದ ಶಿಕ್ಷಕಿ ಗೀತಾರವರು ಮತ್ತು ಸಾರ್ವಜನಿಕರು ಸೇರಿ ಗಿಡಗಳನ್ನು ನೆಟ್ಟು ಪರಿಸರ ದಿನಾಚರಣೆಯ ದಿನ ಗಿಡ ನೆಟ್ಟು ನಾಡನ್ನ ಬೆಳೆಸಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ವರದಿ ರಘುನಂದನ್ TR, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹಸಿರೇ ಉಸಿರು ಎನ್ನುವಂತೆ 2024 ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ತೋವಿನಕೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಮತ್ತು ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಶಾಲೆಗಳಿಗೆ ಗಿಡಗಳನ್ನು ಬಂದು ಗುಂಡಿ ತೆಗೆದು ಗಿಡಗಳನ್ನು ನೆಟ್ಟು, ಈಗಿನ ಪರಿಸ್ಥಿತಿ ಹೋಲಿಸ್ಕೊಂಡ್ರೆ ಇದು ಕೈಗಾರಿಕೆಗಳು, ವಾಹನಗಳು ಇವುಗಳ ದಟ್ಟಣೆಯಿಂದ ಪರಿಸರ ಮಾಲಿನ್ಯ ಉಂಟಾಗ್ತಾ ಇದೆ. ಈ ಮಾಲಿನ್ಯವನ್ನು ನಾವು ತಡೆಗಟ್ಟಬೇಕು ಅಂದರೆ ನಮಗೆ ಗಿಡ ಮರಗಳು ಯಥೇಚ್ಛವಾಗಿರಬೇಕು. ಹಾಗಾಗಿ ತುಂಬ ಮಹತ್ವನೂ ಆಗಿದೆ. ನಮಗೆ ನಮ್ಮ ಜೀವ ಉಳಿಸ್ಕೋಬೇಕು ಅಂದರೆ ನಮಗೆ ಗಿಡ ಮರಗಳು ಹೆಚ್ಚಾಗಿ ಬೇಕೇ ಬೇಕಾಗುತ್ತೆ. ನಮಗೆ ಸಹಾಯ ಮಾಡಿದಂಥ ಎಲ್ಲ ಸಿಬ್ಬಂದಿಗಳಿಗೂ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳು.